ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ಕೋಡುಬಳೆ ಮಾಡೋದು ಹೇಗೆ ಅಂತ ನೋಡೋಣ. ತುಂಬಾ ಟೇಸ್ಟಿ ಇರುತ್ತೆ. ಬೇಕ್ರಿ ಸ್ಟೈಲಲ್ಲೇ ನಾವು ಬೇಕ್ರಿಯಿಂದ ತಂದು ತಿಂದರೆ ಎಷ್ಟು ಟೇಸ್ಟ್ ಇರುತ್ತೋ ಅದೇ ಟೇಸ್ಟಲ್ಲೇ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ 1/4 ಕಪ್ಪಷ್ಟು ಚಿರೋಟಿ ರವೆ. ನಾವು 2 ಕಪ್ ಅಕ್ಕಿ ಹಿಟ್ಟು ತೊಗೊಳ್ತೀವಿ ಅಂದರೆ 1/4 ಕಪ್ಪು ಚಿರೋಟಿ ರವೆ. ಸ್ವಲ್ಪ ಈ ಥರ ಹುರ್ಕೊಳ್ಬೇಕು, ಜಾಸ್ತಿ ಏನು ಹುರಿಯೋದು ಬೇಡ, ಸ್ವಲ್ಪ ಬೆಚ್ಚಗಾದ್ರೂ ಸಾಕು. ನೋಡಿ, ಈಗ ಅದಕ್ಕೆ ಮೈದಾ ಹಿಟ್ಟು 1ರಿಂದ 1.5 ಚಮಚ ಅಷ್ಟು, ಜಾಸ್ತಿ ಹಾಕ್ಬಾರ್ದು ಮೈದಾ ಹಿಟ್ಟು, ಕೋಡುಬಳೆ ಗಟ್ಟಿಯಾಗ್ಬಿಡುತ್ತೆ. ಇಷ್ಟಕ್ಕಿಷ್ಟು ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ. ಲೈಟಾಗಿ ಸ್ವಲ್ಪ ಹುರ್ಕೊಳ್ಬೇಕು. ನೋಡಿ, ಅಕ್ಕಿ ಹಿಟ್ಟು 2 ಕಪ್ಪು, 2 ಕಪ್ ಅಕ್ಕಿ ಹಿಟ್ಟಿಗೆ 1/4 ಕಪ್ಪು ರವೆ, ಚಿರೋಟಿ ರವೆ ಮತ್ತು 1.2 ಚಮಚ, 1.5 ಚಮಚದಷ್ಟು ಮೈದಾ ಹಿಟ್ಟು. ನೋಡಿ, ಈಗ ಹಾಕ್ಬಿಟ್ಟು ಸ್ವಲ್ಪ ಲೋ ಫ್ಲೇಮಲ್ಲಿ ಸ್ವಲ್ಪ ಈ ಥರ ಕೈ ಆಡಿಸ್ಕೊಳ್ಬೇಕು. ಜಾಸ್ತಿ ಏನು ಹುರಿಯೋದು ಬೇಡ, ಕಲರ್ ಚೇಂಜ್ ಆಗೋಷ್ಟು ಸ್ವಲ್ಪ ಅದು ಬಿಸಿ ಆದರೆ ಸಾಕು. ಲೋ ಫ್ಲೇಮಲ್ಲೇ ಹುರ್ಕೊಳ್ಬೇಕು, ಇಲ್ಲಾಂದರೆ ಸೀದ್ದಂಗೆ ಆಗ್ಬಿಡುತ್ತೆ. ಈ ಥರ ಹುರಿದು ಮಾಡೋದ್ರಿಂದ ಕ್ರಿಸ್ಪಿನೆಸ್ ಜಾಸ್ತಿ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ರುಬ್ಕೊಳ್ಳೋಕ್ಕೆ ಒಂದು ಮಿಕ್ಸಿ ಜಾರ್ ಇಟ್ಕೊಂಡು ಕಾಯಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥದ್ದು, ಹಸಿಕಾಯಿ, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹಾಕ್ಬೋದು. ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಹುರ್ಗಡ್ಲೆ ಸ್ವಲ್ಪ. ಈಗ ಫಸ್ಟ್ ಒಂದು ಸರಿ ಪೌಡ್ರ್ ಮಾಡಿಕೊಂಡು ನೋಡಿ, ನುಣ್ಣಗಾಗಿದೆ. ನೋಡಿ, ಅಕ್ಕಿ ಹಿಟ್ಟು 2 ಕಪ್ ತೊಗೊಂಡಿದ್ದೀನಿ, ಅರ್ಧ ಸ್ಪೂನಷ್ಟು ಜೀರಿಗೆ. ಈಗ ರುಬ್ಬಿರೋ ಅಂಥ ಮಿಶ್ರಣನ ಇದಕ್ಕೆ ಸೇರಿಸ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಇಂಗು. ಇಂಗು ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಏನಾದರೂ ನಮ್ಗೆ ತಿಂದರೆ ಏನೂ ಆಗೋಲ್ಲ, ಚೆನ್ನಾಗಿ ಜೀರ್ಣ ಆಗುತ್ತೆ. ನೋಡಿ, ಒಂದ್ಸರಿ ಎಲ್ಲ ಈ ಥರ ಮಿಕ್ಸ್ ಮಾಡಿಕೊಂಡು ನೋಡಿ, ಈಗ ಕಾಯಿಸಿರೋ ಎಣ್ಣೆ ಒಂದೆರಡರಿಂದ ಒಂದು 3 ಚಮಚ ಕಾಯಿಸಿರೋ ಎಣ್ಣೆ ಹಾಕಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ಏನು ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಕೈಯಲ್ಲಿ ಕಲಸೋಣ, ತಣ್ಣಗಾಗಿದೆ. ನೋಡ್ಕೊಂಡು ಕಲಿಸ್ಬೇಕು. ಫಸ್ಟ್ ನೀರು ಹಾಕಿದ್ರೆ ತೆಳುವಾಗ್ಬಿಡುತ್ತೆ. ಒಂದು ಸ್ವಲ್ಪ ನೀರು ಕೈಗೆ ಚಿಮ್ಸ್ಕೊಂಡು ಆ ಥರ ಕಲಿಸ್ಕೊಳ್ಬೇಕು. ನಾವು ಕೊಬ್ಬರಿ ಮೆಣಸಿನ್ಕಾಯಿ ಎಲ್ಲ ರುಬ್ಬಿರ್ತೀವಲ್ಲ, ಅದರಲ್ಲೂ ಸ್ವಲ್ಪ ನೀರಿನಂಶ ಇರುತ್ತೆ, ಜಾಸ್ತಿ ತೆಳುವಾಗ್ಬಿಡುತ್ತೆ. ನೋಡಿಕೊಂಡು ನಿಧಾನಕ್ಕೆ ಕಲಿಸ್ಕೊಳ್ಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಕೈಗೆ ನೀರು ಚಿಮ್ಸ್ಕೊಂಡು ಈ ಥರ ಕಲಿಸ್ಕೊಳ್ಬೇಕು. ನೋಡಿ, ಆಗಿದೆ. ನೋಡಿ, ಈ ಹದದಲ್ಲಿರಬೇಕು. ವಿಪರೀತ ತೆಳುವು ಇರಬಾರ್ದು, ಗಟ್ಟಿನೂ ಇರಬಾರ್ದು, ಕರೆಕ್ಟಾಗಿದೆ. ನೋಡಿ, ಈ ಥರ ಸ್ವಲ್ಪ ಹಿಟ್ಟು ತಗೊಂಡು ಈ ಥರ ಮಾಡಿಕೊಂಡು ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಕೋಡ್ಬಳೆ ಶೇಪ್ನ ಮಾಡ್ಕೊಳ್ಬೇಕು. ನೋಡಿ, ನಾನು ಸ್ವಲ್ಪ ಸಣ್ಣ ಸೈಜೇ ಮಾಡ್ತಾಯಿದ್ದೀನಿ. ಏನು ಒಡ್ಕೊಳ್ಳಲ್ಲ, ಏನೂ ಇಲ್ಲ, ಕರೆಕ್ಟಾಗಿ ಹದವಾಗಿ ನಾವು ಕಲಿಸ್ಕೊಂಡ್ರೆ ನೀಟಾಗಿ ಬರುತ್ತೆ. ನಾವು ಅಂಗಡಿಯಿಂದ ತಂದರೆ ಯಾವ ಥರ ಇರುತ್ತೋ ಅದೇ ಟೇಸ್ಟಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಎಲ್ಲ ಒಂದೇ ಸರಿ ಈ ಥರ ಮಾಡಿ ಇಟ್ಕೊಂಡು ಆಮೇಲೆ ಎಣ್ಣೆಯಲ್ಲಿ ಕರ್ಕೊಳ್ಬೇಕು. ಎಲ್ಲ ಒಂದೇ ಸರಿ ಈ ಥರ ಮಾಡಿಟ್ಕೊಂಡು ಕರ್ಕೊಂಡ್ರೆ ಬೇಗ ಆಗುತ್ತೆ. ನೋಡಿ, ಈಗ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ನೋಡಿ, ಎಣ್ಣೆ ಕಾದಿದೆ. ನಾವು ಕೋಡ್ಬಳೆ ಹಾಕುವಾಗ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಹಾಕಬೇಕು. ಎಣ್ಣೆ ಚೆನ್ನಾಗಿ ಕಾದಿರುತ್ತಲ್ಲ, ಫುಲ್ಲು ಉರಿದ್ರೆ ಮೇಲೆಲ್ಲ ಸೀದಂಗೆ ಆಗ್ಬಿಟ್ಟು ಒಳಗಡೆ ಬೇಯಲ್ಲ. ಅದಕ್ಕೆ ನಾವು ಹಾಕುವಾಗ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕಿ, ಆಮೇಲೆ ಅರ್ಧ ಬೆಂದಿದ ನಂತರ ಸ್ವಲ್ಪ ಉರಿ ಜಾಸ್ತಿ ಮಾಡಿಕೊಂಡ್ರೆ ಕರೆಕ್ಟಾಗಿ ಹದವಾಗಿ ಬೇಯುತ್ತೆ. ತುಂಬಾ ರುಚಿ ಇರುತ್ತೆ. ಮನೇಲಿ ಮಾಡೋದ್ರಿಂದ ನಮಗೆ ಹೆಲ್ತ್ಗೂ ಒಳ್ಳೆಯದು. ನೋಡಿ, ಸ್ವಲ್ಪ ಲೋ ಫ್ಲೇಮಲ್ಲೇ ಬೇಯಿಸಿದ್ರೆ ಚೆನ್ನಾಗಿ ಹದವಾಗಿ ಬೇಯುತ್ತೆ.
ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿ ಇರುತ್ತೆ. ನೋಡಿ, ಈ ಕಲರ್ ಇನ್ನೊಂಚೂರು ಆಗಬೇಕು, ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು. ಆ ಕಲರ್ ಚೇಂಜ್ ಆದಾಗೆ ಕರೆಕ್ಟಾಗಿ ಆಗಿರುತ್ತೆ. ಸ್ವಲ್ಪ ವೈಟ್ ಇದ್ರೂ ಬೆಂದಿರಲ್ಲ ಒಳಗಡೆ, ಟೇಸ್ಟು ಚೆನ್ನಾಗಿ ಬರಲ್ಲ ಆಗ. ನೋಡಿ, ಆಗಿದೆ, ತೆಗಿಯೋಣ ಈಗ. ನೋಡಿ, ಈ ಕಲರ್ ಬರಬೇಕು. ನೋಡಿ, ಒಂದು ತಟ್ಟೆಗೆ ಎಲ್ಲ ತಗೊಳ್ಳೋಣ. ನಾವು ತಗೊಳ್ಬೇಕಾದ್ರೆ ಉರಿ ಹಾಗೇ ಇರಬೇಕು. ನಾವು ಸಿಮ್ಮಲ್ಲಿಟ್ಟರು ಕಡಿಮೆ ಇಟ್ಟರು ಎಣ್ಣೆ ಹೀರ್ಕೊಳ್ಬಿಡುತ್ತೆ. ನೋಡಿ, ತುಂಬ ಚೆನ್ನಾಗಾಗಿದೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿ, ಸೇಮ್ ನಾವು ಹೇಗೆ ಬೇಕ್ರಿಲಿ ತಂದರೆ ಹೇಗಿರುತ್ತೋ ಅದೇ ಥರ ಇದೆ, ಅದೇ ಟೇಸ್ಟ್ ಇದೆ. ನೋಡಿ, ಕಟ್ ಮಾಡಿದ್ರೆ ಹಾಗೆ ಸಾಫ್ಟಾಗಿದೆ. Thank you friends.